ಬೆಳಗಿನ ಬೆಳಕು, ಗುಡಾರದ ಹಬ್ಬ ಭಾಗ 2. ಇತಿಹಾಸ ಪ್ರವಾದನೆ ಮತ್ತು ಭವಿಷ್ಯದ ವಾಗ್ದಾನ. ನಿನ್ನೆ ನಾವು ಯೆರೂಸಲೇಮಿನ ಎಲೆಮರೆಯ ಗುಡಾರಗಳಲ್ಲಿ ನಡೆದು ಇಸ್ರಾಯೇಲರು ಗುಡಾರದ ಹಬ್ಬದಲ್ಲಿ ಸಂತೋಷಪಡುತ್ತಿರುವುದನ್ನು ನೋಡಿದೆವು. ದೇವರು ತನ್ನ ಜನರನ್ನು ಕಲ್ಲಿನ ಮನೆಗಳಿಂದ ಬಿದಿರಿನ ಕುಟೀರಗಳಿಗೆ ಹೇಗೆ ಕರೆತಂದನು, ಅವರ ಕೈಗಳನ್ನು ಕೊಂಬೆಗಳು ಮತ್ತು ಹಣ್ಣುಗಳಿಂದ ಹೇಗೆ ತುಂಬಿದನು ಮತ್ತು ಮೊದಲ ಹಾಗೂ ಎಂಟನೇ ದಿನದಲ್ಲಿ ವಿಶ್ರಾಂತಿಗಾಗಿ ಅವರನ್ನು ಹೇಗೆ ಒಗ್ಗೂಡಿಸಿದನು ಎಂಬುದನ್ನು ಕಂಡೆವು. ಎಂದು ಈ ಹಬ್ಬವು ಇಸ್ರಾಯೇಲಿನ ಇತಿಹಾಸದಲ್ಲಿ, ಪ್ರವಾದನೆಗಳಲ್ಲಿ ಮತ್ತು ನಮ್ಮ ಕರ್ತನಾದ ಯೇಸುವಿನ ಜೀವನದಲ್ಲಿ ಹೇಗೆ ಕಾಣಿಸಿಕೊಂಡಿದೆ ಎಂಬುದನ್ನು ಸ್ವಲ್ಪ ಆಳವಾಗಿ ನೋಡೋಣ. ನಾವು ಈ ಎಲೆಗಳನ್ನು ಗುರುತಿಸಿದಂತೆ ಈ ಹಬ್ಬವು ಕೇವಲ ಒಂದು ನೆನಪಿಗಿಂತ ಹೆಚ್ಚಾಗಿ ಒಂದು ವಾಗ್ದಾನವಾಗಿ ಪ್ರವೇಶಿಸಲು ಪ್ರಾರಂಭಿಸುತ್ತದೆ. ಕಾಣಿಕೆಗಳು ಮತ್ತು ತ್ಯಾಗಗಳ ಸಮೃದ್ಧಿ. ಅರಣ್ಯಕಾಂಡದ ಪ್ರಕಾರ ಈ ಸುಕ್ಕೋತ್ ಹಬ್ಬದ ಸಂದರ್ಭದಲ್ಲಿ ಅರ್ಪಿಸಲಾದ ಪ್ರಾಣಿಗಳ ಸುದೀರ್ಘ ಪಟ್ಟಿಯನ್ನು ನಾವು ಅರಣ್ಯಕಾಂಡದಲ್ಲಿ ಪುನಃ ನೋಡೋಣ. ಇದು ಇಸ್ರಾಯೇಲರು ವರ್ಷದ ಅಂತ್ಯದಲ್ಲಿ ಸಮೃದ್ಧಿಯಿಂದ ದೇವರ ಕಡೆಗೆ ಸಂಪೂರ್ಣವಾಗಿ ಸುರಿಯುವ ವಾರದಂತಿತ್ತು. 7 ದಿನಗಳ ಕಾಲದ ನಿತ್ಯ ಕಾಣಿಕೆಗಳು, ಪ್ರತಿದಿನ 2 ಟಗರುಗಳು, 14 ಕುರಿಮರಿಗಳು ಮತ್ತು ಪಾಪದ ಕಾಣಿಕೆಗಾಗಿ ಒಂದು ಹೋತ, ಯಾವುದೇ ದೋಷವಿಲ್ಲದವು ಅರ್ಪಿಸಲಾಗುತ್ತಿತ್ತು. ಪ್ರತಿದಿನ ಉತ್ತಮವಾದ ಹಿಟ್ಟು, ಎಣ್ಣೆ ಮತ್ತು ದ್ರಾಕ್ಷಾರಸದ ಪಾನ ಕಾಣಿಕೆಗಳನ್ನು ಯೆಹೋವನ ಮುಂದೆ ಸುರಿಯಲಾಗುತ್ತಿತ್ತು. 7 ದಿನಗಳ ಕಾಲ ಹೋರಿಗಳ ಸಂಖ್ಯೆ, ಇಡೀ ವಾರದಲ್ಲಿ ಅರ್ಪಿಸಲಾಗುತ್ತಿದ್ದ ಹೋರಿಗಳ ಗಂಡು ಕರುಗಳು ಸಂಖ್ಯೆಯು ಹಂತ ಹಂತವಾಗಿ ಇಳಿಯುತ್ತಾ ಹೋಗುತ್ತಿತ್ತು. ದಿನ 1 13 ಹೋರಿಗಳು, ದಿನ 2 12 ಹೋರಿಗಳು, ದಿನ 3 11 ಹೋರಿಗಳು, ದಿನ 4 10 ಹೋರಿಗಳು, ದಿನ 5 9 ಹೋರಿಗಳು, ದಿನ 6 8 ಹೋರಿಗಳು, ದಿನ 7 7 ಹೋರಿಗಳು. ಒಟ್ಟು ಮೊತ್ತ ಈ ವಾರದಲ್ಲಿ ಒಟ್ಟು 70 ಹೋರಿಗಳನ್ನು ಸರ್ವಾಂಗ ಹೋಮವಾಗಿ ಅರ್ಪಿಸಲಾಯಿತು.
ಇದು ದೇವರಿಗೆ ಮಧುರವಾದ ಸುಗಂಧವಾಗಿ ಹೇರುತ್ತಿತ್ತು. ಮಹತ್ವ: ಹೋರಿಗಳ ಸಂಖ್ಯೆ ಏಕೆ ಈ ರೀತಿ ಕಡಿಮೆಯಾಗುತ್ತಾ ಹೋಯಿತು ಅಥವಾ ಒಟ್ಟು ಸಂಖ್ಯೆ 70ಕ್ಕೆ ಏಕೆ ತಲುಪಿತು ಎಂದು ನಮಗೆ ನೇರವಾಗಿ ತಿಳಿಸಲಾಗಲಿಲ್ಲ. ಆದರೆ ಈ ವಾರ್ಷಿಕ ಹಬ್ಬಗಳ ಪೈಕಿ ಇದೇ ಅತ್ಯಂತ ಹೆಚ್ಚು ಸಂಖ್ಯೆಯ ಪ್ರಾಣಿಗಳನ್ನು ಅರ್ಪಿಸುವ ಹಬ್ಬವಾಗಿತ್ತು ಎಂಬುದನ್ನು ನಾವು ಗಮನಿಸಬಹುದು. ಇದು ಸಮೃದ್ಧವಾದ ಆರಾಧನೆಯ ವಾರವಾಗಿತ್ತು. ಎಂಟನೇ ದಿನ ಗಂಭೀರವಾದ ಸಭೆ ಮತ್ತು ವಾಗ್ದಾನ. ದಿನಾಂಕ: ಗುಡಾರದ ಹಬ್ಬವು 15ರಿಂದ 21ರವರೆಗೆ 7 ದಿನಗಳ ಕಾಲ ನಡೆಯುತ್ತದೆ. ಎಂಟನೇ ದಿನ ಕಾಣಿಕೆಗಳು. 22ನೇ ದಿನದಂದು ಸಾಮಾನ್ಯ ದೈನಂದಿನ ಕಾಣಿಕೆಗಳ ಜೊತೆಗೆ ಒಂದು ಹೋರಿ, ಒಂದು ಟಗರು, 7 ಕುರಿಮರಿಗಳು ಮತ್ತು ಪಾಪದ ಕಾಣಿಕೆಗಾಗಿ ಒಂದು ಹೋತವನ್ನು ಅರ್ಪಿಸಲಾಯಿತು. ಗಂಭೀರವಾದ ಸಭೆ. ಈ ಎಂಟನೇ ದಿನವನ್ನು ಗಂಭೀರವಾದ ಸಭೆ ಅಥವಾ ಕೊನೆಯ ಸಭೆ ಎಂದು ಕರೆಯಲಾಗುತ್ತದೆ. ದೇವರ ಉದ್ದೇಶ ಏಳನೇ ದಿನದ ಬೆಳಗ್ಗೆಯೇ ತಮ್ಮ ಗುಡಾರಗಳನ್ನು ಕಿತ್ತು ಹಾಕಿ ಹೊರಡಲು ದೇವರು ಅನುಮತಿ ನೀಡಲಿಲ್ಲ. ಅವರು ಮತ್ತೊಂದು ದಿನ ನಿಲ್ಲಲು, ಆಲಿಸಲು, ವಿಶ್ರಮಿಸಲು ಮತ್ತು ಆತನ ಸಮ್ಮುಖದಲ್ಲಿ ಈ ಹಬ್ಬವು ಋತುವನ್ನು ಶಾಂತಿಯುತವಾಗಿ ಕೊನೆಗೊಳಿಸಲು ಅವಕಾಶ ನೀಡಿದನು. ಭವಿಷ್ಯದ ಮುನ್ಸೂಚನೆ: ಈ ಎಂಟನೇ ದಿನವು 7 ದಿನಗಳಿಗಿಂತ ಮೀರಿದ ಯಾವುದೋ ಒಂದು ವಿಷಯವನ್ನು ಸೂಕ್ಷ್ಮವಾಗಿ ಸೂಚಿಸುತ್ತದೆ ಎಂದು ಅನೇಕ ಬೈಬಲ್ ಓದುಗರು ಭಾವಿಸಿದ್ದಾರೆ. ಇದು ದೇವರ ಯೋಜನೆಯ ಪೂರ್ಣಗೊಳಿಸುತ್ತದೆ. ಇದು ನಂತರ ಬರುವ ಭವಿಷ್ಯದ ವಿಶ್ರಾಂತಿಯ ಒಂದು ಮೃದುವಾದ ಚಿತ್ರಣವಾಗಿದೆ. ಈ ಗುಡಾರದ ಹಬ್ಬ, ಸುಕ್ಕೋತ್ ಹಬ್ಬವು ಇಸ್ರಾಯೇಲಿನ ಇತಿಹಾಸದ ಪ್ರಮುಖ ಮೈಲುಗಲ್ಲುಗಳೊಂದಿಗೆ ಹೇಗೆ ನಿಕಟ ಸಂಬಂಧ ಹೊಂದಿದೆ ಎಂಬುದನ್ನು ಬೈಬಲಿನ ಇತಿಹಾಸ ಗ್ರಂಥಗಳು ಸ್ಪಷ್ಟಪಡಿಸುತ್ತವೆ. ಹೇಗೆಂದರೆ, ಮೊದಲ ದೇವಾಲಯದ ಸಮರ್ಪಣೆ, ಸೊಲೊಮೋನನ ಕಾಲ. ರಾಜ ಸೊಲೊಮೋನನು ದೇವಾಲಯವನ್ನು ಕಟ್ಟಿ ಮುಗಿಸಿದಾಗ ಅವನು ಸಮರ್ಪಣಾ ಕಾರ್ಯಕ್ಕಾಗಿ ಇಸ್ರಾಯೇಲ್ ದೇಶದವರೆಲ್ಲರನ್ನೂ ಏಳನೇ ತಿಂಗಳಲ್ಲಿ ಒಟ್ಟುಗೂಡಿಸಿದನು. ಇದು ಅತಿ ಉತ್ತರದಲ್ಲಿರುವ ಹಮಾತಿನಿಂದ ದಕ್ಷಿಣದಲ್ಲಿರುವ ಐಗುಪ್ತದ ನದಿಯವರೆಗೆ ಜನರೆಲ್ಲರೂ ಬಂದಿದ್ದರು. ಇದರ ಆಚರಣೆ ಹೇಗೆಂದರೆ, ಅವರು ಯೆಹೋವನ ಮುಂದೆ 7 ದಿನಗಳು ಮತ್ತೊಂದು 7 ದಿನಗಳು, ಅಂದರೆ ಒಟ್ಟು 14 ದಿನಗಳ ಕಾಲ ಹಬ್ಬ ಮಾಡಿದರು. ಎಂಟನೇ ದಿನದಂದು ಯೆಹೋವನು ದಾವೀದನಿಗೂ ಸೊಲೊಮೋನನಿಗೂ ಮತ್ತು ಇಸ್ರಾಯೇಲಿಗೂ ತೋರಿಸಿದ ಉಪಕಾರವನ್ನು ನೆನೆದು ಸಂತೋಷಭರಿತ ಹೃದಯದಿಂದ ಜನರನ್ನು ಕಳುಹಿಸಿಕೊಟ್ಟನು.
ಈ ಕೂಟವು 7ನೇ ತಿಂಗಳಲ್ಲಿ ಹಬ್ಬದ ಸಮಯದಲ್ಲಿ ನಡೆಯಿತು ಎಂದು ವಚನವು ಸ್ಪಷ್ಟವಾಗಿ ಹೇಳುತ್ತದೆ. ಇದು ಗುಡಾರದ ಹಬ್ಬದ ಸಮಯ. ಆದ್ದರಿಂದ ದೇವರ ಹೆಸರು ನೆಲೆಸಲು ಆತನು ಆಯ್ದುಕೊಂಡ ಮೊದಲ ದೇವಾಲಯವು ಈ ಮಹತ್ವದ ಹಬ್ಬದೊಂದಿಗೆ ಸಂಪರ್ಕ ಹೊಂದಿದ ಮಹಾಸಂಭ್ರಮದಿಂದ ಉದ್ಘಾಟಿಸಲ್ಪಟ್ಟಿತು. ಎರಡನೇ ದೇವಾಲಯದ ಅಸ್ತಿಭಾರ ಮತ್ತು ವಿಧೇಯತೆ ಇದು ಎಜ್ರನ ಕಾಲ. ಈ ಘಟನೆ ಏನೆಂದರೆ, ಶತಮಾನಗಳ ನಂತರ ಬಾಬಿಲೋನಿನ ಸೆರೆಯಿಂದ ಮರಳಿ ಬಂದ ಇಸ್ರಾಯೇಲರ ಮುಂದಿನ ಪೀಳಿಗೆ ಹಾಳಾದ ದೇಶಕ್ಕೆ ಮರಳಿತು. ಅವರು ಮೊದಲು ಯಜ್ಞವೇದಿಕೆಯನ್ನು ಪುನರ್ನಿರ್ಮಿಸಿ ನಂತರ ಎರಡನೇ ದೇವಾಲಯದ ಅಸ್ತಿಭಾರವನ್ನು ಹಾಕಲು ಪ್ರಾರಂಭಿಸಿದರು. ದೇವಾಲಯವನ್ನು ಸಂಪೂರ್ಣವಾಗಿ ಪುನರ್ನಿರ್ಮಿಸುವ ಮೊದಲೇ ಅವರು ಬರೆಯಲ್ಪಟ್ಟ ಪ್ರಕಾರ ಗುಡಾರದ ಹಬ್ಬವನ್ನು ಆಚರಿಸಿದರು. ಎಜ್ರನ ಗ್ರಂಥದಂತೆ ನಿತ್ಯ ಯಜ್ಞಗಳು ಆ ದಿನದ ಕರ್ತವ್ಯಕ್ಕೆ ಅಗತ್ಯವಿದ್ದಂತೆ ಅವರು ಪ್ರತಿದಿನವೂ ಹೋಮಗಳನ್ನು ಅರ್ಪಿಸಿದರು. ಹಬ್ಬವು ಪುನರ್ನಿರ್ಮಾಣದ ಈ ಸಮಯದಲ್ಲಿ ಹಿಂದಿರುಗಿದವರಿಗೆ ನಾವು ಇನ್ನು ದೇವರ ಜನರಾಗಿದ್ದೇವೆ. ಆತನ ಕ್ಯಾಲೆಂಡರ್ ಬಾಬಿಲಿನಲ್ಲಿ ಮುಗಿದಿಲ್ಲ. ಆತನ ಆಜ್ಞೆಗಳು ಈಗಲೂ ಮಾನ್ಯವಾಗಿವೆ ಮತ್ತು ಆತನ ಸಂತೋಷ ನಮಗೆ ಸೇರಿದೆ ಎಂದು ಹೇಳಲು ಒಂದು ಮಾರ್ಗವಾಯಿತು. ನೆಹೆಮೀಯನ ಕಾಲದ ಹಿಂದಿನ ಭಾಗದಲ್ಲಿ ನೋಡಿದಂತೆ ನೆಹೆಮೀಯನ ಕಾಲದಲ್ಲಿ ಜನರು ಧರ್ಮಶಾಸ್ತ್ರವನ್ನು ಕೇಳಿದರು ಮತ್ತು 7ನೇ ತಿಂಗಳಲ್ಲಿ ಗುಡಾರಗಳಲ್ಲಿ ವಾಸಿಸುವ ಆಜ್ಞೆಯನ್ನು ಕಂಡುಹಿಡಿದರು. ಅವರು ಉತ್ಸಾಹದಿಂದ ಪ್ರತಿಕ್ರಿಯಿಸಿದರು. ಅವರು ಬೆಟ್ಟಗಳಿಗೆ ಹೋಗಿ ಓಲಿವ್, ಶ್ರೀಗಂಧ, ಖರ್ಜೂರ ಮತ್ತು ಇತರ ಎಲೆಗಳಿರುವ ಮರಗಳ ಕೊಂಬೆಗಳನ್ನು ತಂದು ತಮ್ಮ ಸೂರಿನ ಮೇಲೆ, ಅಂಗಳಗಳಲ್ಲಿ ಮತ್ತು ದೇವರ ಆಲಯದ ಅಂಗಳಗಳಲ್ಲಿ ಗುಡಾರಗಳನ್ನು ಕಟ್ಟಿದರು. ಲೇಖಕನು ಹೇಳುವಂತೆ ಯೆಹೋಶುವನ ಕಾಲದಿಂದ ಆ ದಿನದವರೆಗೆ ಇಸ್ರಾಯೇಲ್ ಜನರು ಈ ರೀತಿ ಮಾಡಿರಲಿಲ್ಲ ಮತ್ತು ಅವರಿಗೆ ಮಹಾ ಸಂತೋಷವಿತ್ತು. ಹೀಗೆ ಪುನರ್ನಿರ್ಮಾಣ ಮತ್ತು ಪಶ್ಚಾತ್ತಾಪದ ಸಮಯದಲ್ಲಿ ಗುಡಾರದ ಹಬ್ಬವು ವಿಧೇಯತೆ ಮತ್ತು ಸಂತೋಷದ ಹಳೆಯ ಮಾರ್ಗವು ಪುನಃಸ್ಥಾಪನೆಯಾಗುತ್ತಿದೆ ಎಂಬುದಕ್ಕೆ ಸಂಕೇತವಾಗಿತ್ತು. ದುಃಖಕರವೇನೆಂದರೆ ಈ ಹಬ್ಬದ ಕರಾಳ ಪ್ರತಿಬಿಂಬ ಯೆರೊಬಾಮನ ಸುಳ್ಳು ಹಬ್ಬ. ಉತ್ತರ ಇಸ್ರಾಯೇಲಿನ 10 ಗೋತ್ರಗಳ ಅರಸನಾದ ಯೆರೊಬಾಮನು ಬೇತೇಲ್ ಮತ್ತು ದಾನ್ನಲ್ಲಿ ಚಿನ್ನದ ಕರುಗಳೊಂದಿಗೆ ತನ್ನದೇ ಆದ ಆರಾಧನೆ ವ್ಯವಸ್ಥೆಯನ್ನು ಸ್ಥಾಪಿಸಿದನು.
ಅವನು ಯೆಹೂದ್ಯರ 7ನೇ ತಿಂಗಳ ಹಬ್ಬದಂತೆ 8ನೇ ತಿಂಗಳಿನ 15ನೇ ದಿನದಂದು ಒಂದು ಹಬ್ಬವನ್ನು ಸೃಷ್ಟಿಸಿದನು. ಅವನು ದೇವರು ಆಜ್ಞಾಪಿಸಿದ ಯಜ್ಞವೇದಿಕೆಯ ಮೇಲೆ ಯಜ್ಞಗಳನ್ನು ಅರ್ಪಿಸಿದನು ಮತ್ತು ಜನರನ್ನು ಪಾಪಕ್ಕೆ ನಡೆಸಿದನು. ಈ ನಕಲಿ ಹಬ್ಬ ಏನು ಹೇಳುತ್ತದೆ? ಯೆರೊಬೆಯಾಮನು ದೇವರು ಕೊಟ್ಟಿದ್ದ ಮೂಲ ಗುಡಾರಗಳ ಹಬ್ಬವನ್ನು ಹಾಳು ಮಾಡಿದನು. ಅವನು ತಿಂಗಳನ್ನು ಬದಲಾಯಿಸಿ ದೇವರು ಹೇಳದೇ ಇದ್ದರೂ ಹೊಸ ದಿನವನ್ನು ನಿಗದಿ ಮಾಡಿ ತನ್ನ ರಾಜ್ಯಕ್ಕೆ ನಕಲಿ ಹಬ್ಬವೊಂದನ್ನು ಮಾಡಿಸಿಕೊಂಡನು. ಅವನು ದೇವರು ಹೇಳಿದರು ಎಂದು ಇಲ್ಲದ ಬಲಿ ವೇದಿಕೆಯನ್ನು ಕಟ್ಟಿಸಿ ಅದರಲ್ಲಿ ಬಲಿಗಳನ್ನು ಅರ್ಪಿಸಿಕೊಂಡು ಜನರನ್ನೇ ತಪ್ಪು ದಾರಿಯಲ್ಲಿ ಮೂರ್ತಿ ಪೂಜೆ ಮತ್ತು ಪಾಪದಲ್ಲಿ ನಡೆಯುವಂತೆ ಮಾಡಿದನು. ಇದರ ಅರ್ಥ ಏನು? ನಿಜವಾದ ದೇವರ ಹಬ್ಬ ಎಷ್ಟು ಪವಿತ್ರ ಮತ್ತು ಮುಖ್ಯವಾಗಿತ್ತೋ ಅದನ್ನು ಹಾಳು ಮಾಡಲು ಯೆರೊಬೆಯಾಮನು ಅಗ್ಗದ ಸುಳ್ಳು ಸುಳ್ಳು ನಕಲನ್ನು ಸೃಷ್ಟಿಸಿದನು. ಇಂದು ಕೂಡ ಸೈತಾನನು ದೇವರದನ್ನು ನಕಲಿಸಿ ಜನರನ್ನು ತಪ್ಪಿಸುವ ಕೆಲಸವನ್ನೇ ಮಾಡುತ್ತಾನೆ. ಪ್ರವಾದನೆಗಳಲ್ಲಿ ಗುಡಾರದ ಹಬ್ಬ ಸುಕ್ಕೋತ್. ಪ್ರವಾದನಾ ಗ್ರಂಥಗಳಲ್ಲಿ ಗುಡಾರದ ಹಬ್ಬವು ಮತ್ತೆ ಕಾಣಿಸಿಕೊಳ್ಳುವುದು ಅಚ್ಚರಿಯ ಸಂಗತಿ. ಪ್ರವಾದಿಗಳು ಈ ಹಬ್ಬವನ್ನು ಕೇವಲ ಹಿಂದಿನ ಮರುಭೂಮಿಯ ನೆನಪಿಗೆ ಮಾತ್ರವಲ್ಲ, ಭವಿಷ್ಯದ ದೇವರ ರಾಜ್ಯದ ವಾಗ್ದಾನಕ್ಕೆ ಜೋಡಿಸಿದ್ದಾರೆ. ಜಕಾರಿಯ ಪ್ರವಾದನೆ, ಜಕಾರಿಯ 14:16-19. ಜಕಾರಿಯನು ಜನಾಂಗಗಳ ಮಹಾಕಂಪನದ ನಂತರ ಕಾಲದ ಬಗ್ಗೆ ಮಾತನಾಡುತ್ತಾನೆ. ಆ ಸಮಯದಲ್ಲಿ ಯೆಹೋವನು ಇಡೀ ಭೂಮಿಯ ಮೇಲೆ ರಾಜನಾಗಿರುತ್ತಾನೆ. ಆ ದಿನದಲ್ಲಿ ಯೆರೂಸಲೇಮಿಗೆ ವಿರೋಧವಾಗಿ ಬಂದ ಜನಾಂಗಗಳಲ್ಲಿ ಉಳಿದುಕೊಂಡ ಪ್ರತಿಯೊಬ್ಬರೂ ಪ್ರತಿ ವರ್ಷ ಸೈನ್ಯಗಳ ಕರ್ತನಾದ ರಾಜನನ್ನು ಆರಾಧಿಸಲು ಮತ್ತು ಗುಡಾರದ ಹಬ್ಬವನ್ನು ಆಚರಿಸಲು ಬರಬೇಕಾಗುತ್ತದೆ. ಯಾವುದೇ ಜನಾಂಗವು ಬರಲು ನಿರಾಕರಿಸಿದರೆ ಅವರ ದೇಶದಲ್ಲಿ ಮಳೆಯಾಗುವುದಿಲ್ಲ. ಐಗುಪ್ತ ಮತ್ತು ಇತರ ಜನಾಂಗಗಳು ಹಬ್ಬವನ್ನು ಆಚರಿಸಲು ಬರದಿದ್ದರೆ ಅವರಿಗೆ ಮಾರಕ ರೋಗಗಳು, ಪ್ಲೇಗ್ ಬರುತ್ತದೆ. ಹಿಂದೆ ಇಸ್ರಾಯೇಲಿಗೆ ಮಾತ್ರ ಮೀಸಲಾಗಿದ್ದ ಈ ಹಬ್ಬವು ಈಗ ಎಲ್ಲಾ ಜನಾಂಗಗಳಿಂದಲೂ ಆಚರಿಸಲ್ಪಡುತ್ತದೆ. ಗುಡಾರಗಳಲ್ಲಿನ ಸಂತೋಷವು ಜಗತ್ತಿನಾದ್ಯಂತದ ಸಂತೋಷವಾಗುತ್ತದೆ. ಕಾನಾನ್ ದೇಶಕ್ಕೆ ಮಾತ್ರ ನೀರನ್ನು ತರುತ್ತಿದ್ದ ಮಳೆ ಈಗ ಪ್ರತಿಯೊಂದು ದೇಶಕ್ಕೂ ಒಂದು ವರ ಮತ್ತು ಎಚ್ಚರಿಕೆಯಾಗುತ್ತದೆ. ಜಕಾರಿಯನು ಈ ಹಬ್ಬವು ಭವಿಷ್ಯದ ದೈವಿಕ ಆಡಳಿತ ಮತ್ತು ಆರಾಧನೆಯ ಸಮಯಕ್ಕೆ ಸಂಬಂಧಿಸಿದಂತೆ ಎಂದು ತೋರಿಸುತ್ತಾನೆ.
ಇತರ ಪ್ರವಾದನೆಗಳು. ಹೋಶೇಯ ಪ್ರವಾದಿ ಹೇಳುವುದೇನೆಂದರೆ, ದೇವರು ನೇಮಕವಾದ ಹಬ್ಬದ ದಿನಗಳಲ್ಲಿದ್ದಂತೆ ನಾನು ಇಸ್ರಾಯೇಲರನ್ನು ಮತ್ತೆ ಗುಡಾರಗಳಲ್ಲಿ ವಾಸಿಸುವಂತೆ ಮಾಡುತ್ತೇನೆ ಎಂದು ಹೇಳುವುದನ್ನು ಹೋಶೇಯನು ದಾಖಲಿಸಿದ್ದಾನೆ. ಇದನ್ನು ಗುಡಾರದ ಹಬ್ಬಕ್ಕೆ ಒಂದು ಸುಳಿವು ಎಂದು ಅನೇಕರು ಅರ್ಥೈಸುತ್ತಾರೆ. ಈ ಸಮಯದಲ್ಲಿ ದೇವರು ತನ್ನ ಜನರನ್ನು ಬಲವಾದ ಲೌಕಿಕ ರಚನೆಗಳಲ್ಲಿ ನಂಬಿಕೆ ಇಡುವುದರಿಂದ ದೂರ ಮಾಡಿ ಪವಿತ್ರ ತೀರ್ಥಯಾತ್ರೆಯಂತಹ ಜೀವನಕ್ಕೆ ಮತ್ತು ತನ್ನಲ್ಲಿನ ನಂಬಿಕೆಗೆ ಮತ್ತೆ ಕರೆತರುತ್ತಾನೆ. ಎಜೆಕಿಯೇಲ್ ಪ್ರವಾದಿ ಹೇಳುವುದೇನೆಂದರೆ, ಎಜೆಕಿಯೇಲನು ತನ್ನ ಭವಿಷ್ಯದ ದೇವಾಲಯದ ದರ್ಶನದಲ್ಲಿ 7ನೇ ತಿಂಗಳ 15ನೇ ದಿನದಿಂದ 7 ದಿನಗಳವರೆಗೆ ಕಾಣಿಕೆಗಳನ್ನು ವಿವರಿಸುತ್ತಾನೆ. ಅವನು ಹಬ್ಬವನ್ನು ಹೆಸರಿಸದಿದ್ದರೂ ಅದರ ಸ್ವರೂಪವು ಗುಡಾರದ ಹಬ್ಬದ ಮಾದರಿಯನ್ನು ಪ್ರತಿಬಿಂಬಿಸುತ್ತದೆ. ಹೊಸ ಒಡಂಬಡಿಕೆಯಲ್ಲಿ ಗುಡಾರದ ಹಬ್ಬ. ಯೋಹಾನ 7. ಹೊಸ ಒಡಂಬಡಿಕೆಯಲ್ಲಿ ಗುಡಾರದ ಹಬ್ಬವು ಯೆಹೋವನ ಸುವಾರ್ತೆಯಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಯೆಹೂದ್ಯರ ಹಬ್ಬವಾದ ಗುಡಾರದ ಹಬ್ಬವು ಸಮೀಪಿಸಿದೆ ಎಂದು ಯೆಹೋವನು ಹೇಳುತ್ತಾನೆ. ಯೇಸುವಿನ ಸಹೋದರರು ಲೋಕಕ್ಕೆ ತನ್ನನ್ನೇ ತೋರಿಸಿಕೊಳ್ಳಲು ಹೋಗುವಂತೆ ಆತನನ್ನು ಒತ್ತಾಯಿಸಿದರು. ಯೇಸು ಮೊದಲು ಗಲೀಲಿಯದಲ್ಲಿಯೇ ಇದ್ದರೂ ನಂತರ ಸದ್ದಿಲ್ಲದೆ ಯೆರೂಸಲೇಮಿಗೆ ಹೋದನು. ಹಬ್ಬದ ಮಧ್ಯದಲ್ಲಿ ಆತನು ದೇವಾಲಯದಲ್ಲಿ ಬೋಧಿಸಲು ಪ್ರಾರಂಭಿಸಿದನು. ಆತನ ಬಗ್ಗೆ ಹಲವು ಅಭಿಪ್ರಾಯಗಳು ಹುಟ್ಟಿಕೊಂಡವು. ಇವನು ಒಳ್ಳೆ ಮನುಷ್ಯ ಎಂದು ಕೆಲವರು, ಇವನು ಜನರನ್ನು ಮರಳು ಮಾಡುತ್ತಾನೆ ಎಂದು ಮತ್ತೆ ಕೆಲವರು ಹೇಳಿದರು. ಇವರ ಬೋಧನೆಯಲ್ಲಿ ಜೀವಜಲದ ನದಿಗಳು ಉಕ್ಕಿ ಬರುತ್ತವೆ. ಹಬ್ಬದ ಕೊನೆಯ ದಿನದಲ್ಲಿ, ಆ ಮಹಾದಿನದಲ್ಲಿ ಯೇಸು ನಿಂತು ಗಟ್ಟಿಯಾಗಿ, ಯಾರಾದರೂ ನೀರಾಡಿಕೆ ಉಳ್ಳವನಾಗಿದ್ದರೆ ನನ್ನ ಬಳಿಗೆ ಬಂದು ಕುಡಿಯಲಿ, ನನ್ನಲ್ಲಿ ವಿಶ್ವಾಸವಿಡುವವನ ಅಂತರಾಳದಿಂದ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಜೀವಕರವಾದ ನೀರಿನ ನದಿಗಳು ಹರಿಯುವುವು ಎಂದು ಕರೆದನು. ನಂತರ ಯೋಹಾನನು ಇವನು ತನ್ನಲ್ಲಿ ವಿಶ್ವಾಸವಿಡುವವರು ಹೊಂದಲಿರುವ ಪವಿತ್ರಾತ್ಮನ ಕುರಿತು ಹೀಗೆ ಹೇಳಿದನು ಎಂದು ವಿವರಿಸುತ್ತಾನೆ. ಜಲ ಆಕರ್ಷಣ ಸಮಾರಂಭ ಮತ್ತು ಯೇಸುವಿನ ಮಾತುಗಳು. ಯೆಹೂದ್ಯರ ಸಂಪ್ರದಾಯ. ಆ ಸಮಯದಲ್ಲಿ ಯೆಹೂದ್ಯ ಸಂಪ್ರದಾಯದಲ್ಲಿ ಈ ಹಬ್ಬದ ಸಮಯದಲ್ಲಿ ನೀರು ಸೆಳೆಯುವ ಸಮಾರಂಭವೂ ಸೇರಿತ್ತು. ಯಾಜಕರು ಸಿಲೋಹಮಿನ ಕೊಳದಿಂದ ನೀರನ್ನು ತೆಗೆದುಕೊಂಡು ಹಾಡುಗಳು ಮತ್ತು ತುತೂರಿಗಳೊಂದಿಗೆ ಅದನ್ನು ದೇವಾಲಯಕ್ಕೆ ತಂದು ಮಳೆಗಾಗಿ ಪ್ರಾರ್ಥನೆಯಾಗಿ ಮತ್ತು ದೇವರ ಆಶೀರ್ವಾದದ ಸಂಕೇತವಾಗಿ ಯಜ್ಞವೇದಿಕೆಯ ಪಕ್ಕದಲ್ಲಿ ಸುರಿಯುತ್ತಿದ್ದರು. ಆ ಮಳೆಗಾಗಿ ಪ್ರಾರ್ಥಿಸುವ, ಮರುಭೂಮಿಯಲ್ಲಿನ ನೀರಿನ ವರವನ್ನು ಸ್ಮರಿಸುವ ಮತ್ತು ಸಂತೋಷವನ್ನು ಆಚರಿಸುವ ಹಬ್ಬದಲ್ಲಿ 10ನೇ ಮೂಲ ಎಂದು ಈ ಘೋಷಣೆಯು ಯೇಸುವಿನ ಮಾತುಗಳ ಮಹತ್ವವನ್ನು ಹೆಚ್ಚಿಸಿತು.
ಮಳೆ, ಕೊಯ್ಲು ಮತ್ತು ಬರಡಾದ ಭೂಮಿಯಲ್ಲಿ ಜೀವವನ್ನು ಆಚರಿಸುವ ಹಬ್ಬದಲ್ಲಿ ಯೇಸು ನಿಂತು ತಾನೇ ಜೀವಜಲದ ಮೂಲ ಎಂದು ಘೋಷಿಸುತ್ತಾನೆ. ಗುಡಾರದ ಮರೆಗಳಲ್ಲಿ, ದೇವಾಲಯದ ದೀಪಗಳ ಬೆಳಕಿನಲ್ಲಿ, ಹಬ್ಬದ ಕ್ಯಾಲೆಂಡರ್ನ ಅಂತ್ಯದಲ್ಲಿ ಆತನು ತನ್ನನ್ನೇ ಸಂತೋಷದ ಕೇಂದ್ರದಲ್ಲಿ ನಿಶ್ಶಬ್ದವಾಗಿ ಸ್ಥಾಪಿಸಿಕೊಳ್ಳುತ್ತಾನೆ. ಈಗ ಇದರ ಸಂಪೂರ್ಣ ಚಿತ್ರಣ. ಇಸ್ರಾಯೇಲ್ ತೀರಾ ತಾತ್ಕಾಲಿಕವಾದ ಗುಡಾರಗಳಲ್ಲಿ ವಾಸಿಸುತ್ತದೆ, ಆದರೆ ಸಂಪೂರ್ಣ ಕೊಯ್ಲಿನ ಸಮೃದ್ಧಿಯನ್ನು ಆಚರಿಸಿ ಸಂತೋಷಪಡುತ್ತದೆ. ಅವರು ಮರುಭೂಮಿಯ ಕಷ್ಟಗಳನ್ನು ನೆನಪಿಸಿಕೊಳ್ಳುತ್ತಾರೆ, ಆದರೆ ನೆಲೆಸಿದ ದೇಶದಲ್ಲಿ ಹಬ್ಬವನ್ನು ಆಚರಿಸುತ್ತಾರೆ. ಅವರು ಮೊದಲ ಮತ್ತು ಎಂಟನೇ ದಿನಗಳಲ್ಲಿ ವಿಶ್ರಮಿಸುತ್ತಾರೆ. ಅವರು ಮಹಾಯಜ್ಞಗಳನ್ನು ಅರ್ಪಿಸುತ್ತಾರೆ. ಅವರು ಬಡವರು ಮತ್ತು ಅನ್ಯರನ್ನು ಒಳಗೊಂಡಂತೆ ಎಲ್ಲರೊಂದಿಗೆ ಆಹಾರವನ್ನು ಹಂಚಿಕೊಳ್ಳುತ್ತಾರೆ. ಪ್ರತಿ ಏಳನೇ ವರ್ಷದಲ್ಲಿ ದೇವರ ಧರ್ಮಶಾಸ್ತ್ರದ ಮಾತುಗಳನ್ನು ಮತ್ತೆ ಆಲಿಸುತ್ತಾರೆ. ಪ್ರವಾದಿಗಳು ಭವಿಷ್ಯದಲ್ಲಿ ಸಮಸ್ತ ಜನಾಂಗಗಳು ಈ ಹಬ್ಬವನ್ನು ಆಚರಿಸಲು ಯೆರೂಸಲೇಮಿಗೆ ಬರುವುದನ್ನು ನೋಡುತ್ತಾರೆ. ಸುವಾರ್ತೆಯು ಮೆಸ್ಸೀಯನು ಸ್ವತಃ ದೇವಾಲಯದಲ್ಲಿ ನಿಂತು ನೀರಾಡಿಕೆಯಾದವರನ್ನು ತನ್ನ ಬಳಿಗೆ ಬಂದು ಕುಡಿಯಲು ಆಹ್ವಾನಿಸುವುದನ್ನು ತೋರಿಸುತ್ತದೆ. ಈ ಕಾರಣಗಳಿಂದಾಗಿ ಗುಡಾರದ ಹಬ್ಬವು ಒಂದು ಚಿಕ್ಕ ಅಥವಾ ಅಮುಖ್ಯವಾದ ಹಬ್ಬವಲ್ಲ. ಇದು 7 ವಾರ್ಷಿಕ ಹಬ್ಬಗಳ ಕೊನೆಯಲ್ಲಿ ಒಂದು ಕಿರೀಟದಂತೆ ನಿಲ್ಲುತ್ತದೆ. ಇದು ನೆನಪು, ಮರುಭೂಮಿ, ಸಂತೋಷ, ಕೊಯ್ಲು, ನಿರೀಕ್ಷೆ, ಭವಿಷ್ಯದ ರಾಜ್ಯ ಮತ್ತು ಭವಿಷ್ಯವನ್ನು ಒಂದೇ ವಾರದಲ್ಲಿ, ತಾತ್ಕಾಲಿಕ ಗುಡಾರಗಳ ಮತ್ತು ಬಲವಾದ ಸ್ತುತಿಯ ಒಂದು ವಾರದಲ್ಲಿ ಒಟ್ಟುಗೂಡಿಸುತ್ತದೆ. ಹೊಸ ಸೃಷ್ಟಿಯ ಪಯಣಕ್ಕೆ ಪಾಠಗಳು. ಹೊಸ ಸೃಷ್ಟಿಯಾದ ನಮಗೆ ಈ ಹಬ್ಬದಲ್ಲಿ ಅನೇಕ ಪಾಠಗಳಿವೆ. ತಾತ್ಕಾಲಿಕ ವಾಸಸ್ಥಾನ. ನಾವು ಸಹ ತಾತ್ಕಾಲಿಕವಾದ ದೇಹಗಳಲ್ಲಿ ವಾಸಿಸುತ್ತೇವೆ. ಈ ಭೂಮಿಯ ಮೇಲೆ ತೀರ್ಥಯಾತ್ರಿಕರು. ದೇವರಿಗೆ ಅರ್ಪಿಸಲು ಒಂದು ಕೊಯ್ಲನ್ನು ಹೊಂದಿದ್ದೇವೆ. ಯೇಸು ನೀಡುವ ಜೀವಜಲವನ್ನು ಕುಡಿಯಲು ಆಹ್ವಾನಿಸಲ್ಪಟ್ಟಿದ್ದೇವೆ. ನಾವು ಈಗಾಗಲೇ ಪಾಸ್ಕ, ಹುಳಿಯಿಲ್ಲದ ರೊಟ್ಟಿಯ ಹಬ್ಬ, ಪ್ರಥಮ ಫಲಗಳು, ಪಂಚಾಶತ್ತಮ ಮತ್ತು ತುತ್ತೂರಿಯ ಹಬ್ಬವನ್ನು ನೋಡಿದಂತೆ ನಾವು ಇನ್ನೂ ಈ ಹಬ್ಬವನ್ನು ನಮ್ಮ ಪ್ರಯಾಣದಲ್ಲಿ ಹೆಜ್ಜೆ ಹಂತ ಹಂತವಾಗಿ ಪತ್ತೆ ಹಚ್ಚಿಲ್ಲ, ಗುರುತಿಸಿಲ್ಲ. ಸಂಪೂರ್ಣ ಕೊಯ್ಲಿನಲ್ಲಿ ಸಂತೋಷ ಪಡುತ್ತಾ ನಾವು ಹೇಗೆ ಗುಡಾರಗಳಲ್ಲಿ ವಾಸಿಸಬೇಕು, ಇದು ಶಾಂತಿಯ ರಾಜ್ಯಕ್ಕೆ ಮತ್ತು ಜನಾಂಗಗಳು ಆರಾಧನೆಗೆ ಬರುವ ಸಮಯಕ್ಕೆ ಹೇಗೆ ಸಂಪರ್ಕ ಹೊಂದಿದೆ. ದೇವರ ಕೃಪೆಯಿಂದ ನಾಳೆಯಿಂದ ನಾವು ಈ ಕೊನೆಯ ಹಬ್ಬದ ಬೆಳಕಿನಲ್ಲಿ ಹೊಸ ಸೃಷ್ಟಿಯ ಪ್ರಯಾಣವನ್ನು ಅನ್ವೇಷಿಸಲು ಪ್ರಾರಂಭಿಸುತ್ತೇವೆ. ಪ್ರಾರ್ಥನೆ. ಪರಲೋಕದ ಪಿತನೇ, ಈ ಹಬ್ಬವು ಇತಿಹಾಸದಲ್ಲಿ, ಪ್ರವಾದಿಗಳಲ್ಲಿ ಮತ್ತು ನಮ್ಮ ಕರ್ತನಾದ ಯೇಸುವಿನ ಜೀವನದಲ್ಲಿ ಹೇಗೆ ಕಾಣಿಸಿಕೊಂಡಿದೆ ಎಂಬುದನ್ನು ನಮಗೆ ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ಗುಡಾರಗಳು, ನೀರು, ಜನಾಂಗಗಳು, ಯಜ್ಞಗಳ ಸಂಖ್ಯೆ ಮತ್ತು ಈ ಹಬ್ಬದ ಸಂತೋಷದಲ್ಲಿ ಅಡಗಿರುವ ವಾಗ್ದಾನಗಳನ್ನು ನೋಡಲು ನಮ್ಮ ಕಣ್ಣುಗಳನ್ನು ತೆರೆಯಿರಿ.
ನಿನ್ನ ಪ್ರೀತಿಯ ಆಶ್ರಯದಲ್ಲಿ, ನಿನ್ನ ರಾಜ್ಯದಲ್ಲಿ ಎಲ್ಲ ಜನರೊಂದಿಗೆ ಸಂತೋಷಪಡಲು ನಿನ್ನ ಹೊಸ ಸೃಷ್ಟಿಯಾಗಿ ನಮ್ಮನ್ನು ಸಿದ್ಧಪಡಿಸು. ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.